ಮೂರು ವಿಷಯ ಇದೆ. ನಾವು ಒಂದು ಇಲ್ಲಿಯ ಪೊಲೀಸ್ ಇಲಾಖೆಯ ಮೇಲೆ ಸೂಕ್ತವಾದ ಏನು ಅವರು ಅವರ ತಲೆದಂಡ ಆಗಬೇಕು.
ಹ್ಮ್ ಹ್ಮ್ ಅಧಿಕಾರಿಗಳ ಮೇಲೆ. ಹ್ಮ್
ಎರಡನೇದಾಗಿ ಇಲ್ಲಿಯ ಮಾಧ್ಯಮದವರು ಇದೊಂದು ವಿಷಯವನ್ನಿಟ್ಟು ಎರಡು ದಿವಸ ನಮ್ಮನ್ನ ದೊಡ್ಡ ಅಪರಾಧಿ ಸ್ಥಾನದಲ್ಲಿ ನಿಂತುಕೊಂಡು ಚರ್ಚೆ ಚರ್ಚೆ ಮಾಡಿದ್ದಾರೆ. ಇದು ಇಂತಹ ವಿಷಯಗಳನ್ನ ನಾವೊಂದು ನಾಲ್ಕನೇ ಭಾಗವಾದಂತಹ ಮಾಧ್ಯಮದಿಂದ ನಾವು ನಿರೀಕ್ಷೆ ಇರಲಿಲ್ಲ.
ಹ್ಮ್ ಓಕೆ
ಯಾಕಂದ್ರೆ ಜನರಿಗೆ ಒಳ್ಳೇದನ್ನ ಹೇಳ್ಕೊಂಡು ಹೊರತು ಇದನ್ನೆಲ್ಲ ಯಾಕೆ ಬಿತ್ತಿಸಿ ನೀವು ನಮ್ಮ ಇದು ಜನರ ತಲೆಯನ್ನು ಹಾಳು ಮಾಡ್ತೀರಾ, ಇದನ್ನು ನೀವು ನಿಲ್ಲಿಸಬೇಕು ಅಂತ ಅವರ ವಿರುದ್ಧ ನಾವು ಒಂದು ಕ್ರಮವನ್ನು ಕೈಗೊಳ್ಬೇಕಂತ ಎರಡನೇದು.
ಓಕೆ ಓಕೆ ಮಾಧ್ಯಮದವರು ಅಂತ ಹೇಳಿದ ತಕ್ಷಣ ಈ ವಿಚಾರವಾಗಿ ನಿನ್ನೆ ದಿನ ನಾನು ಕೂಡ ಜನಧ್ವನಿಯಲ್ಲಿ ಮಾತಾಡಿದ್ದೇನೆ. ಸೊ ಅದಕ್ಕೆ ಉತ್ತರವನ್ನ ನಾನೇ ನೀಡಬೇಕಾಗುತ್ತೆ.
ಅಲ್ಲ, ನಾವು ಎಲ್ಲ ಮಾಧ್ಯಮದವರಿಲ್ಲ, ಬಟ್ ಇದು ಈ ಈ ವಿಷಯವನ್ನ
ಅಲ್ಲ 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 ಎಸ್ ಎಸ್ ತಾವು ಮಾಧ್ಯಮದವರು ಹೇಳಿರುವಂಥದ್ದು, ಆದ್ರೆ ಅದಕ್ಕೆ ಉತ್ತರ ಮಾಧ್ಯಮದವರ ಪರವಾಗಿ ನಾನು ಕೂಡ ನೀಡಬೇಕಾಗುತ್ತೆ. ಸೊ ಈ ಹಿಂದೆ ಬೆಂಗಳೂರಿನಲ್ಲಿ ಹನುಮಾನ್ ಚಾಲೀಸ್ ಪಠಣ ಮಾಡಿದಂತಹ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದಂತಹ ಮುಸಲ್ಮಾನರ ವಿರುದ್ಧವೂ ಕೂಡ ಅಲ್ಲಿ ಸಂತ್ರಸ್ತರಾಗಿದ್ದಂಥದ್ದು ಹಿಂದೂ. ಆ ವಿಚಾರದಲ್ಲೂ ಕೂಡ ನಾವು ಸುದ್ದಿಯನ್ನು ಬಿತ್ತರ ಮಾಡಿದ್ದೇವೆ ಮಾಧ್ಯಮದವರು.
ಅದು ನಂತರ ದಿವಸದಲ್ಲಿ ಗೊತ್ತಾಯ್ತು ಅದೇನು ಆ ವಿಷಯದಲ್ಲೇ ಆದದಲ್ಲ ಅಲ್ಲಿ ಗಲಾಟೆ ಅಂತ.
ಅಲ್ಲ, ವೇಟ್ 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 ಉತ್ತರ ಉತ್ತರವನ್ನು ನೀಡ್ತಾ ಇದ್ದೀನಿ ಉತ್ತರವನ್ನು ನೀಡ್ತಾ ಇದ್ದೀನಿ ಉತ್ತರವನ್ನ ನೀಡ್ತಾ ಇದ್ದೀನಿ ಉತ್ತರವನ್ನ ನೀಡ್ತಾ ಇದ್ದೇನೆ ಉತ್ತರವನ್ನ ನೀಡ್ತಾ ಇದ್ದೇನೆ.
ಅವರು ನಂತರ ಓಡಿ ಹೋದ್ರು. ಯಾರು? ತೇಜಸ್ವಿ ಸೂರ್ಯ. ಹ್ಮ್,
ಅಲ್ಲಿ ಸಂತ್ರಸ್ತೆಯಾಗಿದ್ದಂಥದ್ದು ಹಿಂದೂ, ಇಲ್ಲಿ ಈಗ ಸಂತ್ರಸ್ತ ಆಗಿರುವಂತದ್ದು ಮುಸ್ಲಿಂ.
ಹೌದು
ನಮಗೆ ಜಾತಿ ಇಲ್ಲ, ಮಾಧ್ಯಮದವರಿಗೆ ಜಾತಿ ಅಗತ್ಯತೆ ಇಲ್ಲ. ಯಾರು ಸಂತ್ರಸ್ತರಿದ್ದಾರೆ ಅವರ ಪರವಾಗಿ ಸುದ್ದಿ ಮಾಡ್ತೇವೆ ಅಷ್ಟೇ.
ಸರಿ. ಇದು ಇದಕ್ಕೆ ಈ ವಿಷಯ
ಅಲ್ಲಿ ಏನ್ ನಡೆದಿತ್ತು ಅಲ್ಲಿ ಏನ್ ನಡೆದಿತ್ತು ಆ ಸುದ್ದಿಯನ್ನ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಹಾಕಿ ಇಂತಿಂತ ಆಗಿತ್ತು, ಅದ್ರಲ್ಲಿ ಏನ್ ತಪ್ಪಿದೆ?
ಮಾಡಿದ್ದೀರಾ ಮಾಡಿದ್ದೀರಾ ನಂತರ ದಿವಸದಲ್ಲಿ ಗೊತ್ತಾಯ್ತು ಹನುಮಾನ್ ಚಾಲೀಸ ಮಾಡಿದ್ದಕ್ಕೆ ಅಲ್ಲಿ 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 ನಡೆದದಲ್ಲ, ಅಲ್ಲಿ ಬೇರೆನೇ ವಿಷಯದಲ್ಲಿ ನಡೆದದ್ದು ಅಂತ ನಂತರ ಇವರು ಪೊಲೀಸ್ ಇಲಾಖೆಯವರು ಹೇಳಿದ್ರು.
ನೋಡಿ, ಮತ್ತೆ
ಆದ ನಂತರ ನೀವು ಹೇಳಿದ್ರ ಇದು ಈ ವಿಷಯದಲ್ಲಿ. ಯಾಕಂದ್ರೆ ನೋಡಿ, ಏನಾದ್ರೂ ಒಂದು ವಿಷಯ ಬಂದಾಗ ಇಲ್ಲಿ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟುವಂತಹ ಒಂದು ಕೆಲಸವನ್ನ ನೀವು ದಯವಿಟ್ಟು ಮಾಡಬೇಡಿ. ನಾವು ಸಹ
ಅಲ್ಲ, ಈ ವಿಚಾರದಲ್ಲಿ ಭಯೋತ್ಪಾದನ ಕೃತ್ಯ ಭಯೋತ್ಪಾದಕರ ರೀತಿಯಲ್ಲಿ ನಾವು ಎಲ್ಲಿ ಬಿಂಬಿಸ್ತೇವೆ ಅನ್ನುವಂತ ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಬೇಕು. S D P I and team ಒಂದು ಪಾಯಿಂಟ್ ಅನ್ನು ಮೆನ್ಷನ್.
ಭಯೋತ್ಪಾದನಾ ಚಟುವಟಿಕೆ ಮಾಡಿದ
ನರಸಿಂಹ ಒಂದೇ ನಿಮಿಷ, ನರಸಿಂಹ ಒಂದೇ ನಿಮಿಷ, ಎಸ್ ಹೇಳಿ ಅಕ್ಬರ್ ಅವರೇ, ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿ.
ನೋಡಿ ಇಲ್ಲಿ ಇಲ್ಲಿ
ಮಾಧ್ಯಮದವರು ಭಯೋತ್ಪಾದಕರ ರೀತಿಯಲ್ಲಿ ಮುಸಲ್ಮಾನರನ್ನ ಮಾಧ್ಯಮಗಳಲ್ಲಿ ಬಿಂಬಿಸಿದ್ದಾರೆ, ವರದಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಎವಿಡೆನ್ಸ್ ಕೊಡಿ.
ನೋಡಿ ನಮ್ಗೆ ಇಲ್ಲಿ ದಿನನಿತ್ಯವಾಗುವಾಗ ದಿನನಿತ್ಯ ಇಲ್ಲಿ ನೋಡುವಂತಹ ಏನಾದ್ರೂ ಒಂದು ಕೊಲೆ ನಡೆದಾಗ ಅಲ್ಲಿ ಫಸ್ಟ್ ನೋಡುದು ಅವರ ಜಾತಿ ಅಂತ. ಅಲ್ಲಿ ಮುಸ್ಲಿಮನಾದ್ರೆ ಮಾತ್ರ ಅದು ಒಂದು ದಿವಸದಾಗ ಚರ್ಚೆ ನಡೆಯುತ್ತದೆ. ಅದೇ ಅದು ಹಿಂದೂ ಆದ್ರೆ ಅಲ್ಲಿ ಏನು ಚರ್ಚೆ ನಡೆಯುವುದಿಲ್ಲ. ಅದೇ ರೀತಿ ಒಂದು ಮುಸಲ್ಮಾನ್ ಇದು ಒಂದು ಹಿಂದೂ ಕೊಲೆ ಆದ್ರೆ, ಹಿಂದೂಯಿಂದ ಹಿಂದೂ ಕೊಲೆ ಆದ್ರೆ ಅಲ್ಲಿ ಯಾವ ಲೀಡರ್ ಕೂಡ ಯಾರು ಕೂಡ ಹೋಗ್ತಾ ಇಲ್ಲ.
ಈ ನಮಾಜ್ ವಿಚಾರಕ್ಕೆ ಬನ್ನಿ ಸರ್, ಈ ನಮಾಜ್ ವಿಚಾರಕ್ಕೆ ಬನ್ನಿ, ಮಸೀದಿ ವಿಚಾರಕ್ಕೆ ಬನ್ನಿ
ಅದೇ ಅದೇ ಒಂದು ಮುಸ್ಲಿಂನಿಂದ ಹಿಂದೂ ಕೊಲೆ ಆದ್ರೆ ಎಲ್ಲಾ ಲೀಡರ್ಗಳು ಎಲ್ಲರೂ ಹೋಗಿ ಅದನ್ನ ಏನ್ ಮಾಡ್ತಾರೆ, ಧರ್ಮಾಧಾರಿತವಾಗಿ ಮಾಡ್ತಾರೆ. ಇದನ್ನ ನಾವು ಏನ್ ಮಾಡುದು, ಇದನ್ನ ನೀವು ನಿಲ್ಲಿಸಿ. ಯಾಕೆ ಸುಮ್ಮನೆ ಈ ತರ ಮಾಡ್ತೀರಾ? ಕೊಲೆಯ ಕೊಲೆ ಮಾಡುವವರನ್ನ ಅವರಿಗೆ ಜಾತಿನೇ ಇಲ್ಲ, ಅವರನ್ನು ಯಾಕೆ ನೀವು ಧರ್ಮಾಧಾರಿತವಾಗಿ ನೋಡ್ತೀರಿ?
ಹಾಗಾದ್ರೆ ಇಷ್ಟು ಜನರ ನೀವು ಕೊಲೆ ಮಾಡಿದ್ರೆ ನಿಮಗೆ ಜಾತಿ ಉಂಟಾ?
ಯಾ
ಸರ್. ನರಸಿಂಹ ಸರ್ ಏನಂತ ಮಾತಾಡ್ತಿದ್ದಾರೆ ಸರ್?
ಅಲ್ಲಲ್ಲ, ಅಲ್ಲಲ್ಲ, ನೋಡಿ,
ನಾವು ವೇಟ್, ಅವ್ರ ಅವ್ರ ಪ್ರಶ್ನೆ ನನ್ನ ಹತ್ರ
ಇವರು ಮಾತನಾಡೋದಕ್ಕೆ
ಹಾಗಾದ್ರೆ
ಕೇಳ್ತಾ ಇದ್ದಾರೆ
ಅವರ ನಾಲಿಗೆಗೆ ಮತ್ತೆ ಇದಕ್ಕೆ ಕನೆಕ್ಷನ್ ಇಲ್ಲ ಅಂತ ಕಾಣ್ತದೆ.
ಅಲ್ಲ, ಇದಕ್ಕೆ ಬರ್ಲಿ, ಚರ್ಚೆಗೆ ಬರ್ಲಿ. ಇವರು ಕೊಲೆ ಮಾಡಿದ ಹಿಂದೂ
ನಾಲಿಗೆಗೆ ಮತ್ತೆ ತಲೆಗೆ ಕನೆಕ್ಷನ್ ಇಲ್ಲದೆ ಇವರು
ಸರ್.
ಎರಡು ಕಡೆ ಆಗಿದೆ, ಹೌದಲ್ಲ?
ಮಾತಾಡ್ತಾ ಇದ್ದಾರೆ ನೋಡಿ.
ಇವರು ಸರಿಯಾದ ಇದಕ್ಕೆ ಬರ್ಲಿ, ಮಾತಾಡ್ಲಿ, ಇದನ್ನು ಮಾತಾಡ್ಲಿ.
ಪ್ಲೀ ಪ್ಲೀ ಪ್ಲೀ
ಇದು ಅದು ಬಿಟ್ಟು ನೀವು ಹಿಂದೂಗಳು ಹಾಗೆ ಹಿಂದೂಗಳು ಅದು ಬೇಡ ಬಿಡಿ.
ನೋಡಿ, ನಾನು ನೋಡ್ತೇನೆ ಇಲ್ಲಿ
ಸರ್, ಹಿಂದೂ ಮುಸ್ಲಿಂ ವಿಚಾರವನ್ನ ಬದಿಗಿಡಿ.
ಆ ಬಡಿಗೆ ಅದ ಬದಿಗಿಟ್ಟು ಬರ್ಲಿ ಇವರು, ಹಾ ಬದಿಗಿಟ್ಟು ಬರ್ಲಿ
ವೇಟ್ ವೇಟ್, ಅವ್ರು ಏನ್ ಮಾಧ್ಯಮದ ವಿಚಾರ ಮಾತಾಡ್ತಿದ್ದಾರೆ ಅದನ್ನ ಕ್ಲಿಯರ್ ಮಾಡ್ಲಿ, ಅದನ್ನ ಒಂದಾದ್ರೂ ಕ್ಲಿಯರ್ ಮಾಡ್ಲಿ ಸರ್, ಒಂದು ವಿಚಾರ ಆದ್ರೂ ಕ್ಲಿಯರ್ ಮಾಡ್ಲಿ.
ಮಾ ನಾನು ಹೇಳುದು ಮಾಧ್ಯಮದವರು ಮಾಧ್ಯಮ ಮಾಧ್ಯಮದವರು ಧನಾತ್ಮಕವಾಗಿ ಎಲ್ಲವನ್ನ ಇಲ್ಲಿ ಜನರ ಮುಂದೆ ಇಡಬೇಕು. ಇಂತಹ ವಿಷಯಗಳಲ್ಲಿ ಅವರು ಜಾಸ್ತಿ ಅವರಿಗೆ ಟಿ ಆರ್ ಪಿ ಸಿಗುತ್ತೆ ಅಂತ ಹೇಳಿಕೊಂಡು ಇದರ ಹಿಂದೆ ಹೋಗಬಾರ್ದು. ನಾವೇ
ಹಾಗಾದ್ರೆ ನಿಮ್ಮ ಪ್ರಕಾರ ಮಾಧ್ಯಮದವರು ಮಸೀದಿಯಲ್ಲಿ ಮಸೀದಿಯಲ್ಲಿ ಮಾಡಬೇಕಾದಂಥ ನಮಾಜನ್ನ ರಸ್ತೆಯಲ್ಲಿ ಮಾಡಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ, ಪೊಲೀಸರು ಕೇಸ್ ದಾಖಲು ಮಾಡ್ತಾ ಇದ್ದಾರೆ. ಈ ಒಂದು ಕ್ಲಿಪ್ಪಿಂಗ್ ಅನ್ನ ನಮ್ಮ ಟಿವಿ ಅಥವಾ ಮಾಧ್ಯಮದವರು ಯಾರು ಕೂಡ ಎಲ್ಲೂ ಕೂಡ ನ್ಯೂಸ್ ಮಾಡಬಾರ್ದು, ಮುಸಲ್ಮಾನರ ವಿರುದ್ಧವಾಗಿರುವಂತಹ ಯಾವ ನ್ಯೂಸ್ ಕೂಡ ಮಾಡಬಾರ್ದು.
ಅಲ್ಲ, ನ್ಯೂಸ್ ನೋಡಿ, ನ್ಯೂಸ್ ಮಾಡುವುದಲ್ಲ, ನ್ಯೂಸ್ ಮಾಡಿ ಅದನ್ನ ಅದನ್ನೇ ಅದನ್ನ ಮುಸ್ಲಿಮನನ್ನ ಅಪರಾಧಿಯಾಗಿ ನಿಲ್ಲಿಸಿಕೊಂಡು ಮುಸ್ಲಿಮರು ಭಯೋತ್ಪಾದ ಇಂತಹ ಒಂದು ಇದಕ್ಕೆ ಕೈ ಹಾಕಬಾರ್ದು.
ಹಾಗಾದ್ರೆ ಮಾಧ್ಯಮದವರು ಎಲ್ಲೂ ಕೂಡ ಬಿಂಬಿಸಬಾರ್ದ? ಮಾಧ್ಯಮದವರಿಗೆ ಹಕ್ಕಿಲ್ಲ ರೀ ಮುಸಲ್ಮಾನರನ್ನ ಅಪರಾಧಿ ಸ್ಥಾನದಲ್ಲಿರುವಂತೆ ಮಾಧ್ಯಮದವರಿಗೆ ಹಕ್ಕಿಲ್ಲ.
ನೋಡಿ, ಬಹುತೇಕ ಮೀಡಿಯಾಗಳು ಬಹುತೇಕ ಮೀಡಿಯಾಗಳನ್ನ ಇಸ್ಲಾಮಿಯ ಫೋಬಿಯಾನ ಬಿತ್ತಾ ಇದೆ ಇಲ್ಲಿ.
ಪೊಲೀಸರು ಏನು ಎಫ್ I R ಮಾಡ್ತಾರ? ಪೊಲೀಸರು ಎಫ್ I R ಮಾಡಿದ ನಂತರ ನಮಗೆ ಹಕ್ಕಿರುವಂತದ್ದು. ಹ್ಮ್
ಬಹುತೇಕ ಮೀಡಿಯಾಗಳು ಇಂಥದ್ದೇ ಮಾಡ್ತಾ ಇದೆ ನೋಡಿ. ಇಲ್ಲಿ ನಮ್ಮ ವಿಮಾನ ನಿಲ್ದಾಣಕ್ಕೆ ಆ ಬಾಂಬ್ ಇಟ್ಟಾಗ ಮೊದಲನೇ ದಿನ ಒಂದು ಪಬ್ಲಿಕ್ ನ್ಯೂಸ್ ಅಲ್ಲಿ ಆದಂತಹ ನ್ಯೂಸ್ಗೂ, ಎರಡನೇ ದಿವಸ ಅದು ಬಾಂಬ್ ಇಟ್ಟವ ಆದಿತ್ಯ ರಾವ್ ಒಬ್ಬ ಬ್ರಾಹ್ಮಣ ಅಂತ ಗೊತ್ತಾದಾಗ ಮಾಡಿದಂತಹ ನ್ಯೂಸು ನೀವೊಂದು ಈಗಲೇ ನೀವು ನೋಡಿದ್ರೆ ನಿಮ್ಗೆ ಸರಿಯಾಗಿ ಮನದಟ್ಟಾಗ್ತದೆ ಮಾಧ್ಯಮ ಯಾವ ರೀತಿ ಹೋಗ್ತದೆ ಅಂತ.
ಹ್ಮ್ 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 ಅಲ್ಲ, ಅದಕ್ಕೆ ನಾನು ಆಗ ನರಸಿಂಹ ಅವರಿಗೆ ಉತ್ತರಿಸಿರುವಂತದ್ದು, ಆಗ್ಲೇ ಅದಕ್ಕೆ ನಾನು ಉತ್ತರಿಸುವಂತದ್ದು,
ಮೊದಲನೇ ದಿವಸ ಮೊದಲನೇ ದಿವಸ ಮೊದಲನೇ
ನೋಡಿ.
ಬಾಂಬ್ ಇಟ್ಟವನಿಗೆ ಜಾತಿ ಇಲ್ಲ, ಅದರಲ್ಲೂ ಕೂಡ ಹಿಂದೂ ಇದ್ದಾನೆ ಅನ್ನುವಂಥದ್ದನ್ನ ನರಸಿಂಹ ಅವರಿಗೆ ನಾನಾಗ ಉತ್ತರಿಸಿರುವಂತದ್ದು.
ಅಲ್ಲ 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 ಮೊದಲನೇ ದಿವಸ ತುಂಬಾ ಭಯಾನಕವಾಗಿ ಭಯೋತ್ಪಾದಕರು ಆ ಅಂತ ಅವರು ಬಿತ್ತರಿಸಿದಂತಹ, ನೆಕ್ಸ್ಟ್ ಅದು ಆದಿತ್ಯ ರಾವ್ ಅಂತ ಒಂದು ಬ್ರಾಹ್ಮಣ ಅಂತ ಗೊತ್ತಾದಾಗ ಏ ಅವರು ಇದು ಇವರನ್ನ ಈಗ ತರ ಕರ್ಕೊಂಡು ಹೋಗೋ ಅಗತ್ಯನೇ ಇಲ್ಲ, ಅವರನ್ನ ಈಗ ಕೈ ಇಟ್ಕೊಂಡು ಹೋಗ್ಬೋದು, ಅವರಿಗೆ ಕೋಲಾಕ್ಬೇಕಂತಲ್ಲ, ಯಾಕಂದ್ರೆ ಅವ್ರು ಭಯೋತ್ಪಾದಕರಲ್ಲ ಅಂತ.
ಅಲ್ಲ ನಿಮ್ಗೆ ಅಲ್ಲ ಬಾಂಬ್ ಇಟ್ಟವ ಅಲ್ಲ ಇವರು ಅಕ್ಬರ್ ಅಕ್ಬರ್ ಅವರೇ, ಬಾಂಬ್ ಇಟ್ಟವ ಆದಿತ್ಯರಾವ್ ಅಂತ ಹೇಳಿ ತಮ್ಗೆ ಹೇಗೆ ಗೊತ್ತಾಯ್ತು?
ನೋಡಿ, ಈ ತರದ್ದು ನಾವು ನಾವು ನಿರೀಕ್ಷಿಸುವುದಿಲ್ಲ. ನೋಡಿ, ಯಾರು ಅಲ್ಲ ನೆಕ್ಸ್ಟ್ ದಿವಸ
ಅಲ್ಲ ಅಲ್ಲ ವೇಟ್ ವೇಟ್ ನರಸಿಂಹರೇ, ತಮ್ಗೆ ಹೇಗೆ ಗೊತ್ತಾಯ್ತು? ಮಾಧ್ಯಮ ನೋಡಿತಾನೆ, ಮಾಧ್ಯಮದವರೇ ರೀ ಸುದ್ದಿ ಮಾಡುವಂತದ್ದು.
ಅದೇ
ಹಿಂದೂ ಆದ್ರೂ ಮುಸ್ಲಿಂ ಆದ್ರೂ ಆತ ತಪ್ಪಿತಸ್ಥ ಅಂತ ಆದ್ರೆ ಮಾಧ್ಯಮದವರೇ ಸುದ್ದಿ ಮಾಡುವಂತದ್ದು.
ಆದ್ರೆ ಅದರ ಬಿತ್ತರಿಸುವ ಶೈಲಿ ಇದೆ ಅಲ್ಲ, ಅದರ ಬಿತ್ತರಿಸುವ ಶೈಲಿಯಲ್ಲಿ ಚೇಂಜಸ್ ಇರ್ತದೆ, ಬಿತ್ತರಿಸುವ ಶೈಲಿ.
ಮಾಡಿದರೆ ಏನ್ ಸಮ ಯಾರೋ ಕೂಡ ಆರೋಪಿ ನೋಡಿ, ಆದಿತ್ಯ ಆದಿತ್ಯ ರಾವ್ಗೆ ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ, ಯಾವ ಸಂಘಟನೆ ಮಾಡಲಿಲ್ಲ, ಮಾಧ್ಯಮವೂ ಮಾಡಲಿಲ್ಲ.
Namma T V, the pulse of coastal Karnataka.